ನಮಸ್ಕಾರ ಸ್ನೇಹಿತರೆ, ನಮ್ಮೂರ ಮಳೆಗಾಲ ಇದು. ಒಂದೇ ಸಮನೆ ಮಳೆ ಹೋಯ್ತಾನೆ ಇದೆ. ಸುಮಾರು ಒಂದು ತಿಂಗಳಾಯ್ತೇನೋ ಧಾರಾಕಾರವಾಗಿ ಮಳೆ ಹೋಯ್ತಾ ಇದೆ, ನಿರಂತರವಾಗಿ ಮಳೆ. ಹಾಗಾಗಿ ಎಲ್ಲ ಕಡೆ ಜರಿಗಳು ಉಂಟಾಗಿವೆ, ನೀರಿನ ಕೊರತೆ ಅಂತ ಹೇಳ್ತೀವಿ ನಾವು. ಸುಮಾರು ಒಂದು ತಿಂಗಳಾಯ್ತು ನಾವು ಸೂರ್ಯನ ಬಿಸಿಲನ್ನೇ ಕಂಡಿಲ್ಲ. ಭೂತಾಯಿಯ ಮೇಲ್ಛಾವಣಿ ಮೋಡದ ಮುಸುಕಿನಿಂದ ಆವೃತವಾಗಿದೆ. ಹಾಗಾಗಿ ಸೂರ್ಯನಿಗೆ ಇಣ್ಕೋದಿಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಕ್ಷಣವತ್ತು ಕೂಡ ಬಿಡುವಿಲ್ದೇನೆ ಧಾರಾಕಾರವಾಗಿ ಮಳೆ ಹೋಯ್ತಾನೆ ಇದೆ. ಆದ್ರೂ ಕೂಡ ಸ್ವಲ್ಪವೂ ಕೂಡ ಮೋಡದ ಒಂದು ದಟ್ಟತೆ ಕಡಿಮೆಯಾಗಿಲ್ಲ. ಹಾಗಾಗಿ ಇನ್ನೆಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ. ಮಲೆನಾಡಂತೂ ಮಳೆಯಿಂದಾಗಿ ಒದ್ದೆಯಾಗಿ ಮುದ್ದೆಯಾಗಿ ಬಿಡ್ತಾ ಇದೆ. ಅಲ್ಲಲ್ಲಿ ಗುಡ್ಡ ಕುಸಿತಗಳು ಆಗ್ತಾ ಇವೆ. ಹಳ್ಳಿಯ ಬದುಕಂತೂ ಕೇಳೋದೇ ಬೇಡ. ದಟ್ಟ ಕಾನನದ ನಡುವೆ ಇರುವಂತಹ ಹಳ್ಳಿಯ ಬದುಕಿನ ಜೀವನ ಅನ್ನೋದು ಆತಂಕದಲ್ಲಿ ದಿನವನ್ನ ಕಳೆಯುವಂತಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಅಂತೂ ಸುಮಾರು ಎಲ್ಲ ಹಳ್ಳಿಗಳಿಂದ ಕೂಡಿದಂತಹ ಒಂದು ಜಿಲ್ಲೆ ಇದು. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಮಳೆಗಾಲ ಅನ್ನೋದು ಶಾಪವಾಗಿ ಪರಿಣಮಿಸ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ. ನಮ್ಮ ಒಂದು ಬಾಲ್ಯದಲ್ಲ ಇಷ್ಟೊಂದು ಅವಘಡಗಳು ಆಗ್ತಾ ಇರ್ಲಿಲ್ಲ, ಅಥವಾ ನಮಗೆ ಗೊತ್ತಿರ್ಲಿಲ್ವೋ ಅಥವಾ ನೆನಪಿಲ್ವೋ ಗೊತ್ತಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಂದು ಮಳೆಗಾಲ ಅನ್ನೋದು ಕಹಿ ನೆನಪುಗಳನ್ನ ಉಳಿಸಿ ಹೋಗ್ತಾ ಇದೆ ಪ್ರತಿ ವರ್ಷ ಕೂಡ ಒಂದಿಲ್ಲೊಂದು ರೀತಿಯಲ್ಲಿ. ಭೂತಾಯಿ ತನ್ನ ರಕ್ಷಣೆಗೋಸ್ಕರ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಂಡಿರತ್ತೆ, ಆದ್ರೂ ಅದು ಸಾಲ್ತಾ ಇಲ್ಲ ಈ ವರ್ಷದ ಮಳೆಗಾಲಕ್ಕೆ. ತನ್ನ ರಕ್ಷಣೆಗೋಸ್ಕರ ಭೂತಾಯಿ ಮಾಡ್ಕೊಂಡಿರುವಂತಹ ವ್ಯವಸ್ಥೆಗಳಲ್ಲಿ ಇದು ಕೂಡ ಒಂದು. ನಾವು ತಗಟೆ ಸೊಪ್ಪು ಅಂತ ಹೇಳ್ತೇವೆ ಸ್ನೇಹಿತರೆ ಇದಕ್ಕೆ. ಅಹ್ ನಮ್ ಕಡೆ ಈ ತರ ಈ ಒಂದು ಹೆಸರಿಂದ ಕರೀತಾರೆ. ಪ್ರದೇಶದಿಂದ ಪ್ರದೇಶಕ್ಕೆ ವಸ್ತುಗಳ ಒಂದು ಹೆಸರಿನ ಬದಲಾವಣೆ ಸಹಜ. ತಗಟೆ ಸೊಪ್ಪಿನ ಗಿಡಗಳು ತುಂಬಾ ಗಟ್ಟಿಯಾಗಿರುತ್ತೆ. ಮಳೆಗಾಲದ ಒಂದು ಮಳೆಯ ರಭಸಕ್ಕೂ ಕೂಡ ಅದು ಅಷ್ಟೊಂದು ಕೊಳೆತು ಹೋಗಲ್ಲ. ಹಾಗಾಗಿ ಮಣ್ಣಿನ ಸವಕಳಿಯನ್ನು ತಡೆಯುವುದಕ್ಕೋಸ್ಕರ ಮಳೆಗಾಲದ ಆರಂಭದಲ್ಲೇ ಈ ಒಂದು ಗಿಡಗಳು ಹುಟ್ಕೊಳ್ಳುತ್ತೆ. ತಗಟೆ ಸೊಪ್ಪಿನ ಗಿಡಗಳು ಭೂಮಿಗಷ್ಟೇ ಅಲ್ಲ, ಮನುಷ್ಯನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಿ ಬರುವಂತಹ ಒಂದಷ್ಟು ಅನಾರೋಗ್ಯಗಳಿಗೆ ಇದು ಉತ್ತಮವಾದಂತಹ ಪರಿಹಾರವನ್ನು ಕೊಡುತ್ತೆ. ಮಳೆಗಾಲದಲ್ಲಿ ಹೆಚ್ಚಿಗೆ ಕಾಡುವಂತಹ ಕಡ್ಜೇನುಗಳು, ಇವುಗಳ ಕಡಿತಕ್ಕೆ ಉತ್ತಮವಾದಂತಹ ಔಷಧಿ ಈ ಒಂದು ಸೊಪ್ಪಿನಲ್ಲಿದೆ. ಕಡ್ಜೇನುಗಳು ಈ ತರ ಎಲ್ಲಂದ್ರಲ್ಲಿ ಗೂಡುಗಳನ್ನ ಕಟ್ಕೊಂಡಿರುತ್ತೆ, ಕಾಣಿಸೋದಿಲ್ಲ. ಅವು ಒಂಥರ ಮಣ್ಣಿನ ಬಣ್ಣದಲ್ಲಿರುತ್ತೆ, ಹಾಗಾಗಿ ಆ ಗೂಡುಗಳು ಕಾಣಿಸೋದಿಲ್ಲ. ಅವುಗಳಿಗೆ ಏನಾದ್ರೂ ಪೆಟ್ಟಾದ್ರೆ ತಕ್ಷಣ ಸುಮಾರು ನೂರ್ ಇನ್ನೂರು ಹುಳುಗಳು ಬಂದು ನಮ್ಮನ್ನ ಕಚ್ಚಿಬಿಡತ್ತೆ. ಹೆಜ್ಜೆನಿಗಿಂತಲೂ ತುಂಬಾ ಅಪಾಯಕಾರಿಯಾದಂತಹ ಹುಳುಗಳು ಇವು. ದೇಹ ಪೂರ್ತಿ ನಂಜಿನಿಂದ ಕೂಡ್ಬಿಡತ್ತೆ. ಅಂತಹ ಸಮಯದಲ್ಲಿ ಒಂದಷ್ಟು ತಗಟೆ ಸೊಪ್ಪಿನ ಎಲೆಗಳನ್ನ ತಂದು ಅವುಗಳನ್ನ ಹಸಿಯಾಗಿ ರುಬ್ಬಿ ಸೋಸಿ ಆ ಒಂದು ರಸವನ್ನ ಕುಡಿಯೋದಕ್ಕೆ ಕೊಟ್ರೆ ಒಂದು ಉತ್ತಮವಾದಂತಹ ಪರಿಹಾರ ಇದೆ ಅದರಲ್ಲಿ. ಕಡ್ಜೇನಿನ ಕಡಿತಕ್ಕೆ ಒಳಗಾದಾಗ ಪ್ರಥಮ ಚಿಕಿತ್ಸೆಯಾಗಿ ಇದನ್ನ ಬಳಸ್ಕೋಬಹುದು. ನಾನಿವತ್ತು ಇದನ್ನ ಚಟ್ನಿ ಮಾಡೋದಕ್ಕೋಸ್ಕರ ಒಂದಷ್ಟು ಸೊಪ್ಪನ್ನ ತಂದಿದ್ದೇನೆ. ಎಲ್ಲವನ್ನು ಸ್ವಚ್ಛವಾಗಿ ನೋಡ್ಕೊಂಡಿದ್ದೇನೆ, ತೊಳೆದಿಟ್ಕೊಂಡಿದ್ದೇನೆ. ಯಾಕೆಂದ್ರೆ ಮಳೆಗಾಲದಲ್ಲಿ ಒಂದು ಮಳೆಯ ರಕ್ಷಣೆಗೋಸ್ಕರ ಕ್ರಿಮಿಕೀಟಗಳೆಲ್ಲ ಎಲೆಯ ಕೆಳಭಾಗದಲ್ಲಿ ತಮ್ಮ ಗೂಡನ್ನ ಮಾಡ್ಕೊಂಡಿರುತ್ತೆ. ಹಾಗಾಗಿ ಮಳೆಯಿಂದ ರಕ್ಷಣೆಗೋಸ್ಕರ ಅಡಿಗೆಗೆ ಬಳಸುವಂತಹ ಎಲ್ಲ ಸೊಪ್ಪುಗಳಿಗೂ ಒಂದು ಐದು ನಿಮಿಷಗಳ ಕಾಲ ಉಪ್ಪು ಮತ್ತು ಅರಿಶಿನದೊಂದಿಗೆ ನೆನೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಉದ್ದಿನ ಬೇಳೆ ಹಾಗೆ ಮೆಂತೆಯನ್ನು ಹಾಕಿ ಹುರಿದಿಟ್ಕೊಂಡಿದ್ದೇನೆ.
ಹಾಗೆ ಸ್ವಚ್ಛವಾಗಿಸಿಕೊಂಡಂತಹ ತಗಟೆ ಎಲೆಗಳನ್ನು ಹಾಕಿದ್ದೇನೆ. ಸೂಜಿ ಮೆಣಸನ್ನ ಖಾರಕ್ಕೋಸ್ಕರ ಸೂಜಿ ಮೆಣಸನ್ನ ಹಾಕಿದ್ದೇನೆ. ಹಾಗೆ ತೆಂಗಿನ ತುರಿಯನ್ನು ಕೂಡ ಒಂದು ಐದು ನಿಮಿಷಗಳ ಕಾಲ ನಾನು ಸ್ವಲ್ಪ ಬಿಸಿ ಮಾಡಿದ್ದೇನೆ. ಯಾಕೆಂದ್ರೆ ಚಟ್ನಿ ಹೆಚ್ಚಿಗೆ ಇದ್ರೆ ಸಂಜೆ ಊಟಕ್ಕೂ ಆಗತ್ತೆ ಅಂತೇಳಿ. ತೆಂಗಿನ ತುರಿಯನ್ನ ಸ್ವಲ್ಪ ಬಿಸಿ ಮಾಡಿದ್ರೆ ಹಾಳಾಗಲ್ಲ. ಫ್ರಿಜ್ಜನ್ನೆಲ್ಲ ನಂಬೋಕ್ಕಾಗಲ್ಲ, ಈಗ ಮಳೆಗಾಲ ಆಗೋದ್ರಿಂದ ಎಷ್ಟೊತ್ತು ಕರೆಂಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಹುಳಿ ಪುಡಿಯನ್ನು ಹಾಕಿ ನಾನು ನೀರನ್ನು ಹಾಕಿ ರುಬ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರುಬ್ಕೊಂಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಜೊತೆಗೆ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ವರ್ಷದಲ್ಲಿ ಒಂದು ಮೂರ್ನಾಲ್ಕು ಬಾರಿ ಆದರೂ ತಿನ್ನಲಿಕ್ಕೆ ಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆ ಊಟ ಎಲ್ಲ ಆಯಿತು. ನಾನಿಲ್ಲಿ ಮಳೆಗಾಲದ ಒಂದು ತರಕಾರಿಯನ್ನು ಕೊಯ್ಯೋದಕ್ಕೋಸ್ಕರ ಬಂದಿದ್ದೇನೆ. ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು ಇದು. ನಮಗಂತೂ ಮಳೆಗಾಲದಲ್ಲಿ ಈ ಒಂದು ತರಕಾರಿಗೋಸ್ಕರ ಕಾಯ್ತಾ ಇರ್ತೀವಿ ನಾವೆಲ್ಲರೂ ಕೂಡ. ಹಾಗಾಗಿ ಅದನ್ನು ಕೊಯ್ಯೋಣ ಅಂತ ಹೇಳಿ ಬಂದಿದ್ದೇನೆ. ತುಂಬ ದಿನ ಸಿಗಲ್ಲ ಇದು, ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲ ಮಾತ್ರ ಇರುತ್ತೆ. ಆಮೇಲೆ ಬೆಳೆದು ಇದು ಬಿದಿರುಗಳಾಗ್ಬಿಡುತ್ತೆ. ಹಾಗಾಗಿ ಎಳೆಯದಿರುವಾಗಲೇ ಇವುಗಳನ್ನ ಸಂಗ್ರಹಿಸಿಟ್ಕೋಬೇಕು. ನಾವು ಕಾಡಿಗೆಲ್ಲ ಹೋಗಿಲ್ಲ, ಯಾಕೆಂದ್ರೆ ಕಾಡಿನಲ್ಲೆಲ್ಲ ಈ ಬಿದಿರಿನ ಹಿಂಡುಗಳು ಈಗ ಅಪರೂಪವಾಗಿವೆ. ಸುಮಾರು ಅರವತ್ತು ವರ್ಷಗಳಿಗೆ ಒಮ್ಮೆ ಬಿದಿರು ನಾಶ ಆಗತ್ತೆ, ಆಗ ಭುವಿಗೆ ಬರಗಾಲ ಬರುತ್ತೆ ಅನ್ನೋ ಮಾತಿತ್ತು. ಇತ್ತೀಚೆಗೆ ನಾಲ್ಕು ವರ್ಷದಿಂದ ಬಿದಿರೆಲ್ಲ ನಾಶ ಆಗ್ತಾ ಇದೆ ನಮ್ಮ ಕಡೆ. ಆಧುನಿಕ ಸೌಲಭ್ಯಗಳಾದ ಬೋರ್ವೆಲ್ಗಳಂತಹ ಯಂತ್ರಗಳು ಇರೋದ್ರಿಂದ ಬರಗಾಲವನ್ನ ಎದುರಿಸಿ ಆಯ್ತು. ಇಲ್ಲಾಂದ್ರೆ ಹಿಂದಿನ ಕಾಲದಂತೆ ಭಯಾನಕ ಬರಗಾಲ ಆಗ್ತಿತ್ತೇನೋ. ಈ ಬಾರಿಯ ಮಳೆಗಾಲ ತುಂಬಾ ಚೆನ್ನಾಗಿದೆ ಭುವಿಗೆ. ಎಲ್ಲ ಕಡೆ ಜರಿಗಳು ಉಂಟಾಗ್ತಾ ಇವೆ ನಮ್ಮ ಕಡೆ. ಹಾಗೆ ನಾನಿಲ್ಲಿ ಕಳಲೆಯನ್ನ ತೆಗೆಯೋದಕ್ಕೋಸ್ಕರ ಬಂದಿದ್ದೇನೆ ಬಿದಿರಿನ ಗಿಡದ ಸಮೀಪ. ಇದು ಕಾಡಿನಲ್ಲಿ ಸಿಗುವಂತಹ ಬಿದಿರಲ್ಲ, ನಾವು ಇದಕ್ಕೆ ಶಮೆ ಅಂತ ಹೇಳ್ತೇವೆ. ಇದನ್ನು ಕೂಡ ನಾವು ಉಪಯೋಗಿಸ್ಕೋಬಹುದು. ಯಾಕೆಂದ್ರೆ ಕಾಡಿನಲ್ಲಿ ಒಂದ್ ಮೊದಲನೇದಾಗಿ ಈಗ ಅರಣ್ಯ ಇಲಾಖೆಯವರು ತೆಗೆದಕ್ಕೆ ಕೊಡೋದಿಲ್ಲ, ಹಾಗೆ ಸಿಗೋದು ಕೂಡ ಅಪರೂಪ ಆಗ್ಬಿಟ್ಟಿದೆ. ಕಾಡು ಪ್ರಾಣಿಗಳಿಂದನೂ ಕೂಡ ಅವುಗಳು ನಮಗೆ ಸಿಗ್ತಾ ಇಲ್ಲ. ಜೊತೆಗೆ ಬಿದಿರುಗಳು ಕೂಡ ಕಡಿಮೆ ಆಗಿದೆ. ಹಾಗಾಗಿ ಇವುಗಳನ್ನೇ ನಾವು ಕಳಲೆಯ ತರ ಉಪಯೋಗಿಸ್ತೇವೆ. ಅಂದ್ರೆ ಇದರ ಒಂದು ಕಳಲೆಯನ್ನೇ ಪದಾರ್ಥಕ್ಕೆ ಉಪಯೋಗಿಸ್ತೇವೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನು ಅದರಲ್ಲಿ ರುಚಿಯಲ್ಲಿ ಏನು ಬದಲಾವಣೆ ಇಲ್ಲ. ಸುಲಭ. ನಾವೇ ಮನೆಯಲ್ಲೇ ಗಿಡಗಳನ್ನ ನೆಟ್ ಮಾಡ್ಕೊಂಡ್ಬಿಟ್ಟೆ ಕಾಡಿಗೆಲ್ಲ ಹೋಗ್ಬೇಕು ಅಂತಿಲ್ಲ. ಯಾಕೆಂದ್ರೆ ಕಾಡಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿಯ ಜೊತೆಗೆ ಹಾವುಗಳೆಲ್ಲ ಇರುತ್ತವೆ. ಹಾಗಾಗಿ ಈ ತರ ಒಂದು ಗಿಡಗಳನ್ನ ನೆಟ್ಕೊಂಡ್ಬಿಟ್ರೆ ನಮ್ಗೆ ಕಳಲೆ ಸುಲಭವಾಗಿ ನಾವು ಪಡಿಬಹುದು. ಮನೆಯ ಸಮೀಪದಲ್ಲೇ ಈ ಒಂದು ಗಿಡವನ್ನು ಇಟ್ಕೊಂಡ್ಬಿಟ್ರೆ ನಮ್ಗೆ ಬೇಕಾದಾಗ ಅಂದ್ರೆ ಕಂಡ ತಕ್ಷಣ ಕಳಲೆಯನ್ನ ತೆಗಿಬಹುದು. ಕಾಡಿಗೆಲ್ಲ ಹೋಗಿ ತರೋದು ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಯಾಕೆಂದ್ರೆ ನಾವು ಹೋದ ಸಮಯದಲ್ಲಿ ಕಳಲೆನೇ ಇರೋದಿಲ್ಲ. ಅಂದ್ರೆ ಮಂಗಗಳೆಲ್ಲ ಅವು ಕಂಡ ತಕ್ಷಣ ಮಂಗಗಳು ಇಡೋದಿಲ್ಲ. ಮಂಗಗಳು, ಹಂದಿಗಳು ಇವುಗಳೆಲ್ಲ ಆ ಒಂದು ಕಳಲೆಯನ್ನ ಇಡೋದಿಲ್ಲ. ಹಾಗಾಗಿ ನಮ್ಗೆ ಒಂದು ಸುಲಭವಾಗಿ ಸಿಗುವಂತದ್ದು ಅಂದ್ರೆ ಈ ತರ ಒಂದು ಗಿಡಗಳನ್ನ ನೆಟ್ಕೊಂಡ್ಬಿಟ್ರೆ ಸುಲಭವಾಗಿ ನಾವು ಕಳಲೆಯನ್ನ ಪಡ್ಕೋಬಹುದು. ಕಾಡಿನ ಬಿದಿರಿಗೆ ಬರುವಷ್ಟು ದೊಡ್ಡದಾದಂತಹ ಕಳಲೆ ಇದಕ್ಕೆ ಬರೋದಿಲ್ಲ, ಸ್ವಲ್ಪ ಚಿಕ್ಕದಾಗಿರುತ್ತೆ. ಸುಮಾರೊಂದು ಏಳೆಂಟು ಕಳಲೆಗಳು ಬಂದಿದ್ವು, ಅವುಗಳನ್ನ ನಾನಿಲ್ಲಿ ತೆಗಿತಾ ಇದ್ದೇನೆ. ಕತ್ತಿಗಿಂತಲೂ ಈ ತರ ಗರ್ಗಾಸದಿಂದ ತುಂಬಾ ಸುಲಭವಾಗಿ ಕಳಲೆಯನ್ನ ನಾವು ತೆಗಿಬಹುದು.
ಎಳೆಯದಾಗಿರುವಂತಹ ಒಂದಷ್ಟು ಕಳಲೆಗಳನ್ನೆಲ್ಲ ತಂದು ಚೆನ್ನಾಗಿ ತೊಳೆದು ನೀರನ್ನು ಆರಿಸಿ ಇಟ್ಟಿದ್ದೇನೆ ನಾನಿಲ್ಲಿ. ಈಗ ಅವುಗಳನ್ನ ಹೆಚ್ಚಬೇಕಿದೆ. ಒಂದಷ್ಟು ತಿಂಗಳುಗಳ ಕಾಲ ಇವುಗಳನ್ನ ನಾವು ಸಂಗ್ರಹಿಸಿ ಇಟ್ಕೋಬಹುದು. ನೀರನ್ನ ಪೂರ್ತಿ ಆರಿದ ನಂತರ ನಾವು ಹೆಚ್ಚಿಟ್ಕೊಂಡ್ರೆ ತುಂಬಾ ದಿನಗಳ ಕಾಲ ಇರುತ್ತೆ ಈ ಕಳಲೆ. ಶುಭ್ರವಾದಂತಹ ಬಟ್ಟೆಯಲ್ಲಿ ಇವುಗಳಿಗಿರುವಂತಹ ಸುಂಗುಗಳನ್ನೆಲ್ಲ ಒರೆಸ್ಕೊಂಡ್ಬಿಟ್ರೆ ಸುಲಭವಾಗಿ ನಾವು ಇವುಗಳನ್ನ ಹೆಚ್ಚಿಟ್ಕೋಬಹುದು. ಇಲ್ಲಾಂದ್ರೆ ಕೈಗೆ ಆ ಸುಂಗುಗಳು ತಾಗಿದ್ರೆ ಕೈಯೆಲ್ಲ ತುರಿಕೆ ಶುರುವಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಶುಭ್ರವಾದ ಬಟ್ಟೆಯಿಂದ ಎಲ್ಲವನ್ನು ಸ್ವಚ್ಛವಾಗಿ ಇಟ್ಕೊಂಡು ಎಲ್ಲವನ್ನ ಹೆಚ್ಚಿಟ್ಕೋತಾ ಇದ್ದೇನೆ. ಹಿಂದಿನ ಕಾಲದಲ್ಲೆಲ್ಲ ಕಳಲೆ ಹಳ್ಳಿಯ ಒಂದು ಪದಾರ್ಥಗಳಾಗಿತ್ತು, ಅಡುಗೆಯ ಪದಾರ್ಥಗಳಾಗಿತ್ತು. ಆದ್ರೆ ಈಗ ಹಾಗಲ್ಲ. ಯಾಕೆಂದ್ರೆ ಹಳ್ಳಿಯ ಯುವ ಜನರೆಲ್ಲ ಪಟ್ಟಣ ಸೇರಿಯಾಗಿದೆ. ಹಾಗಾಗಿ ಪಟ್ಟಣಕ್ಕೂ ಕೂಡ ಕಳಲೆ ಕಾಲಿರಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಕಳಲೆಯ ಒಂದು ತ್ಯಾಜ್ಯವನ್ನ ದನಗಳಿಗೆ ಹಾಕಿದಾಗ ಅದು ವಿಷವಾಗಿ ಪರಿಣಮಿಸುತ್ತೆ ಅಂತ ಹೇಳಿ. ಹಾಗಾಗಿ ನಾ ಈ ಒಂದು ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ. ಖಂಡಿತ ಯಾವುದೇ ಒಂದು ಕಾರಣಕ್ಕೂ ಕೂಡ ಕಳಲೆಯ ತ್ಯಾಜ್ಯವನ್ನ ದನ ಕರುಗಳಿಗೆ ಸಿಗದಂತೆ ಅವುಗಳನ್ನ ಬಿಸಾಡಿ. ಕಳಲೆಯಿಂದ ಮಾಡಿದಂತಹ ಪದಾರ್ಥಗಳನ್ನು ಕೂಡ ದನಕರುಗಳಿಗೆ ಹಾಕುವಂತಿಲ್ಲ. ಕಬ್ಬಿಣದ ಸ್ಪರ್ಶದಿಂದ ಕಳಲೆ ದನಕರುಗಳಿಗೆ ವಿಷವಾಗಿ ಪರಿಣಮಿಸುತ್ತೆ ಅಂತ ಹೇಳ್ತಾರೆ. ಹಳ್ಳಿಯ ಹಿರಿಯ ಜನರಿಗೆಲ್ಲ ಗೊತ್ತಿದೆ ಈ ಒಂದು ಕಾರಣಕ್ಕೋಸ್ಕರ ಹಳ್ಳಿಯಲ್ಲಿ ಯಾರೂ ಕೂಡ ದನಕರುಗಳಿಗೆ ಕಳಲೆಯ ತ್ಯಾಜ್ಯಗಳನ್ನ ಹಾಕೋದಿಲ್ಲ. ಸ್ನೇಹಿತರೆ, ನಿಮ್ಗೇನಾದ್ರೂ ಗೊತ್ತಿಲ್ಲದೆ ಇದ್ರೆ ಖಂಡಿತ ಈ ಒಂದು ತಪ್ಪನ್ನ ಯಾವತ್ತೂ ಮಾಡಬೇಡಿ, ನೆನಪಿಟ್ಕೊಂಡು. ಯಾಕೆಂದ್ರೆ ಒಂದು ಮೂಕ ಪ್ರಾಣಿಗಳ ಸಾವಿಗೆ ನಾವು ಕಾರಣರಾಗ್ತೀವಿ ಅಲ್ವಾ. ಹಾಗಾಗಿ ಕಳಲೆಯಿಂದ ಹೊಸ ಹೊಸ ಬಗೆಯ ಒಂದು ಅಡುಗೆಗಳ ಒಂದು ಅನ್ವೇಷಣೆ ಆಗಿರೋದ್ರಿಂದ ಬೇಡಿಕೆ ಹೆಚ್ಚಾಗಿದೆ. ಹಾಗಾಗಿ ಮಾರುಕಟ್ಟೆಯನ್ನು ಕೂಡ ಪ್ರವೇಶಿಸಿದೆ ಕಳಲೆಗಳು. ಆದ್ರೆ ಈ ಒಂದು ವಿಷಯ ಅಂದ್ರೆ ದನ ಕರುಗಳಿಗೆ ಕಳಲೆಯ ತ್ಯಾಜ್ಯ ವಿಷ ಆಗತ್ತೆ ಅನ್ನೋ ಒಂದು ವಿಷಯ ಗೊತ್ತಿರೋದಿಲ್ಲ ಎಲ್ರಿಗೂ ಕೂಡ. ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ನೀವು ನಿಮ್ಮ ಒಂದು ಆತ್ಮೀಯರಿಗೆ ಶೇರ್ ಮಾಡಿ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಒಂದಷ್ಟು ಮೂಕ ಪ್ರಾಣಿಗಳನ್ನ ಸಾವಿನಿಂದ ತಪ್ಪಿಸೋಣ ನಾವು. ಯಾಕೆಂದ್ರೆ ಎಲ್ರಿಗೂ ಈ ಒಂದು ವಿಷಯ ಗೊತ್ತಿರೋದಿಲ್ಲ ಅಲ್ವಾ. ಹಿಂದಿನ ಕಾಲದವರ ಮಾತುಗಳು ಮುಂದಿನ ಒಂದು ಪೀಳಿಗೆಗೂ ಕೂಡ ರವಾನಿಸೋಣ. ಮೂಕ ಪ್ರಾಣಿಗಳ ಮೇಲೆ ಪ್ರಯೋಗ ಬೇಡ ಅಲ್ವಾ. ಹಾಗಾಗಿ ಈ ಒಂದು ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಹಾಗೆ ನಾನಿಲ್ಲಿ ಉಪ್ಪನ್ನ ಮತ್ತೆ ಹೆಚ್ಚಿಟ್ಕೊಂಡಂತಹ ಕಳಲೆಯನ್ನು ಒಂದು ಶುಭ್ರವಾದಂತಹ ಡಬ್ಬದಲ್ಲಿ, ನೀರಿನ ಅಂಶ ಇಲ್ಲದೆ ಇರುವಂತಹ ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೇನೆ. ಒಂದಷ್ಟು ದಿನಗಳ ಕಾಲ ಬರುತ್ತೆ ಇದು. ಪಲ್ಯವನ್ನೆಲ್ಲ ಮಾಡ್ಬೋದು. ಹೆಚ್ಚಿಟ್ಟು ಒಂದೆರಡು ದಿನಗಳು ಕಳಿಬೇಕಾಗತ್ತೆ, ಇಲ್ಲಾಂದ್ರೆ ತಾಜಾ ಮಾಡಿದ್ರೆ ಸ್ವಲ್ಪ ಕಹಿ ಆಗತ್ತೆ ಅದು. ಹಾಗಾಗಿ ನೀರಿನಲ್ಲಾಗ್ಲಿ ಅಥವಾ ಉಪ್ಪಿನಲ್ಲಾಗ್ಲಿ ಹಾಕಿರ್ತೇವೆ ನಾವು. ಹಾಗೆ ಈಗಾಗಿದೆ ಆರು ಗಂಟೆ. ವಾತಾವರಣ ಎಲ್ಲ ತುಂಬಾ ತಣ್ಣಗಿದೆ. ಏನಾದ್ರೂ ಬಿಸಿ ಬಿಸಿ ಆದಂಥದ್ದು ಮಾಡೋಣ ಅಂತ ಅನಿಸ್ತು. ಬಜೆಯನ್ನ ಮಾಡಿದ್ದೇನೆ. ಬಟಾಟೆ ಈರುಳ್ಳಿನೆಲ್ಲ ತುರಿದಾಕಿದ್ದೆ, ಕಡಲೆ ಹಿಟ್ಟಿನಲ್ಲಿ ಮಾಡಿದ್ದೆ ಬಜೆನ, ತುಂಬಾ ಚೆನ್ನಾಗಿತ್ತು. ಸಂಜೆಯ ಅಡಿಗೆಗೆ ಇನ್ನೊಂದು ಸ್ವಲ್ಪ ಸಮಯ ಇತ್ತು. ಹಾಗೆ ಒಂದಷ್ಟು ಸವಿ ನೆನಪುಗಳಿದ್ವು ಸ್ನೇಹಿತರೆ, ಬೇಸಿಗೆಗಾಲದ ಒಂದು ನೆನಪುಗಳಿವು.
ಈಗ ನೋಡಿದ್ರೆ ತುಂಬಾ ಇಷ್ಟ ಆಗತ್ತೆ ಅಲ್ವಾ ಈ ತರ ಬಿಸಿಲು. ಯಾಕೆಂದ್ರೆ ನಾವಂತೂ ಈ ಬಿಸಿಲನ್ನ ನೋಡಿದ್ರೆ ತುಂಬಾ ದಿನ ಆಯ್ತು, ತುಂಬಾ ಖುಷಿ ಅನ್ಸುತ್ತೆ ಈ ಒಂದು ವಾತಾವರಣ ಈಗ. ಆಗ ಅದು ತುಂಬಾ ಬೇಸಿಗೆ ಜಾಸ್ತಿ ಸೆಕೆ, ಬೇಗ ಮಳೆಗಾಲ ಶುರುವಾಗ್ಲಿ ಅಂತ ಅನಿಸ್ತಿತ್ತು. ಈಗ ಮತ್ತೆ ಮಳೆಗಾಲ ಬೇಡ ಅಂತ ಅನಿಸ್ತಿದೆ. ಹಾಗೆ ಅಲ್ವಾ ಜೀವನ, ಇದ್ದುದೆಲ್ಲವ ಬಿಟ್ಟು ಇರದೆಡೆಗೆ ತುಡಿಯುವುದೇ ಜೀವನ ಅಂತೇಳಿ. ನಾವಿಲ್ಲಿ ಅತ್ತಿಗೆ ಮನೆಗೆ ಬಂದಿದ್ದೇವೆ, ಅಕ್ಕನ ಅತ್ತಿಗೆ ಮನೆಗೆ. ಗಣಹವನ ಇತ್ತು ಇಲ್ಲಿ, ಹಾಗಾಗಿ ಬಂದಿದ್ದೇವೆ.
एतावन्तो वै देवानागुं सवाः त एवास्मै सवान् प्रयच्छन्ति।
ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಪ್ರತಿ ಸಂಕಷ್ಟಿಯಂದು ಇಲ್ಲಿ ಗಣಹವನವನ್ನ ಮಾಡ್ತಾ ಇದ್ರು. ಅವತ್ತು ಅಲ್ಲಿ ಮುಕ್ತಾಯ ಆಗಿತ್ತು, ಹಾಗಾಗಿ ನಾವೆಲ್ಲ ಹೋಗಿದ್ವಿ. ಗಣಹವನದಂತಹ ಒಂದು ದೇವತಾ ಕಾರ್ಯ ಕೇವಲ ಒಂದೇ ಮನೆಗೆ ಶ್ರೇಯಸ್ಸನ್ನ ನೀಡೋದಿಲ್ಲ, ಅದು ಸುತ್ತಮುತ್ತಲು ಇರುವಂತಹ ಸುತ್ತಮುತ್ತಲಿನ ಪರಿಸರಕ್ಕೆಲ್ಲ ಒಂದು ಉತ್ತಮವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಯಾಕೆಂದ್ರೆ ಇವುಗಳಿಗೆ ಹಾಕುವಂತಹ ಗಣಹವನದ ಹೋಮಕ್ಕೆ ಹಾಕುವಂತಹ ಹವಿಸ್ಸು ಕಾರಣ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತುಪ್ಪದ ಜೊತೆಗೆ ತೆಂಗಿನಕಾಯಿ, ಎಳ್ಳು ಮತ್ತೆ ಕಬ್ಬು ಇಂತಹ ವಸ್ತುಗಳನ್ನೆಲ್ಲ ಹಾಕ್ತಾರೆ. ಅದರಿಂದ ಬರುವಂತಹ ಹೊಗೆ ಓಜೋನ್ ಪರದೆಯನ್ನು ಕೂಡ ಗಟ್ಟಿ ಮಾಡುತ್ತೆ ಅನ್ನೋದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಒಟ್ಟಿನಲ್ಲಿ ಗಣಹವನ ಅನ್ನೋದು ಗಣಪತಿಯ ಆರಾಧನೆಯ ಜೊತೆಗೆ ಸುತ್ತಮುತ್ತಲಿನ ವಾತಾವರಣವನ್ನು ಕೂಡ ಆರೋಗ್ಯಕರವಾಗಿ ಮಾರ್ಪಡಿಸುತ್ತೆ. ಈ ಮನೆಯಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ದೇವತಾ ಕಾರ್ಯಕ್ರಮ ನಡೀತಾ ಇತ್ತು. ಆವತ್ತು ಮುಕ್ತಾಯದ ಕಾರ್ಯಕ್ರಮ ಆಗಿತ್ತು, ನಾವೆಲ್ಲ ಬಂದಿದ್ವಿ. ಹೀಗಿತ್ತು ಸ್ನೇಹಿತರೆ ಈ ದಿನದ ಮತ್ತು ಆ ದಿನದ ಒಂದಷ್ಟು ಕ್ಷಣಗಳು. ಗೊತ್ತಿರುವವರಿಗೆ ಒಂದು ನೆನಪಾಗಿ, ಗೊತ್ತಿಲ್ಲದೆ ಇರುವವರಿಗೆ ಒಂದು ಮಾಹಿತಿಯಾಗಿ ಹಾಗೂ ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಟ್ಕೊಳ್ಳುವಂತಹ ಈ ಒಂದು ನನ್ನ ಪಯಣಕ್ಕೆ ಇಷ್ಟೊತ್ತು ಜೊತೆಯಾಗಿರೋದಕ್ಕೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಿಮ್ಮೆಲ್ಲರ ಈ ದಿನ ಶುಭ ದಿನವಾಗಲಿ. Thank you.